ಹೂತ ಜಾಗದ ಸಮಾಧಿಯನ್ನ ಅನಾಮಿಕ ತೋರಿಸ್ತಾ ಇದ್ದಾನೆ. ಎಲ್ಲೆಲ್ಲಿ ಹೆಣಗಳನ್ನ ಹೂತಿದ್ದೆ ಅನ್ನೋದನ್ನ ಆತ ತಂಡಕ್ಕೆ, SIT ಟೀಮ್ಗೆ ತೋರಿಸ್ತಾ ಇದ್ದಾನೆ. ಸ್ನಾನಘಟ್ಟದ ಪಕ್ಕದ ಅರಣ್ಯ ಪ್ರದೇಶದಲ್ಲಿ ನಡೀತಾ ಇರುವಂತಹ ಮಹಜರ್ ಇದು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಲಿಗೆ ಆಗಬೇಕಾದಂತ ಕಾನೂನು ಪ್ರಕ್ರಿಯೆ ಆರಂಭ ಆಗಿದೆ. ಪೊಲೀಸರು ಕೂಡ ಇದೇ ಕೆಲಸವನ್ನ ಮಾಡಬೇಕಾಗಿತ್ತು. ಆದ್ರೆ ಪೊಲೀಸರು ಈ ವಿಚಾರದಲ್ಲಿ ನಿರ್ಲಕ್ಷ್ಯತನ, ಬೇಜವಾಬ್ದಾರಿತನವನ್ನ ತೋರಿಸಿದ್ರು.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
2 ದಿನಗಳ ಕಾಲ 15 ಗಂಟೆಗೂ ಹೆಚ್ಚು ಸಮಯ ಆತನ ಸುದೀರ್ಘವಾದಂತ ವಿಚಾರಣೆ ನಡೆಸಿದ್ರು. ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಆತನ ಹಾವಭಾವದ ಮೂಲಕ, ಮಾತಿನ ಶೈಲಿಯ ಮೂಲಕ ಅದೆಲ್ಲವನ್ನು ಕೂಡ ಗುರುತಿಸುವಂತ ಕೆಲಸವನ್ನ ಮಾಡಿದ್ರು. ಜೊತೆಗೆ ಆತ ಒಂದಷ್ಟು ಜನರ ಹೆಸರನ್ನು ಕೂಡ ಹೇಳಿದ್ದಾನೆ. ಜೊತೆಗೆ ಎಲ್ಲವನ್ನೂ ಕೂಡ, ಎಲ್ಲ ರಹಸ್ಯವನ್ನು ಕೂಡ ಬಿಚ್ಚಿಡುವಂತ ಕೆಲಸವನ್ನ ಮಾಡಿದ್ದಾನೆ.
Hands up to you sir, hats up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ.
ಒಂದು ಕಾನೂನು ಪ್ರಕಾರವಾಗಿ ನೋಡೋದಾದ್ರೆ ಆ ರೀತಿಯಾಗಿ ಒಂದ್ರೆ ಹೂತಂತ ಹೆಣವನ್ನ ಎತ್ತುವಂತ ಅವಕಾಶ ಯಾರಿಗೂ ಕೂಡ ಇಲ್ಲ. ಆದ್ರೆ ಈತನಿಗದು ಅನಿವಾರ್ಯ ಆಗಿತ್ತು. ಯಾವ್ದಾದ್ರು ಒಂದು ಸಾಕ್ಷಿಯನ್ನು ಕೊಡ್ಬೇಕಂತ ಸಂದರ್ಭದಲ್ಲಿ ಅಥವಾ ಈತನ ಮಾತನ್ನ ನಂಬಿ FIR ದಾಖಲಿಸಬೇಕು ಅಂತ ಆದ್ರೆ ಈತ ಏನಾದ್ರೂ ಮಾಡ್ಲೇಬೇಕಾಗಿತ್ತು. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಆ ಅಸ್ಥಿಪಂಜರವೊಂದನ್ನ ತೆಗೆದುಕೊಂಡು ಬಂದು ಕೊಟ್ಟಿದ್ದ. ಇಲ್ಲಿಯವರೆಗೆ ಅದು ಎಲ್ಲಿಂದ ತಂದಿದ್ದು ಏನೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಇವತ್ತು ಆ ಎಲ್ಲ ರಹಸ್ಯವೂ ಕೂಡ ಬಟಾಬಯಲಾಗಿದೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಬಹಳ ದೂರದಿಂದ ಅಲ್ಲ, ನೇತ್ರಾವತಿ ಸ್ನಾನಘಟ್ಟವನ್ನ ಧರ್ಮಸ್ಥಳ ಭಾಗಕ್ಕೆ ಹೋದಂತವರು ನಿಮ್ಮಲ್ಲಿ ಬಹುತೇಕರು ನೋಡಿರ್ತೀರಿ. ಆ ನೇತ್ರಾವತಿ ಸ್ನಾನಘಟ್ಟದಿಂದ ಸ್ವಲ್ಪ ಮುಂದೆ ದಟ್ಟವಾದಂತ ಅರಣ್ಯ ಪ್ರದೇಶ ಇದೆ. ಜನ ಹೋಗೋದಿಕ್ಕೂ ಭಯಪಡುವಂತ ರೀತಿಯಲ್ಲಿದೆ, ಅಥವಾ ಅಲ್ಲಿ ಜನ ಓಡಾಡೋದು ಕೂಡ ತೀರಾ ವಿರಳ ಅಂತ ಅನ್ಸುತ್ತೆ. ಆ ಅರಣ್ಯ ಪ್ರದೇಶದಲ್ಲಿ ಆತ ತಲೆಬುರುಡೆಯನ್ನ ಎತ್ಕೊಂಡು ಬಂದಿದ್ದ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
SIT ಅಧಿಕಾರಿಗಳು ಕೂಡ ಸ್ಪಾಟ್ ನಲ್ಲಿ ಇದ್ದಾರೆ. ಅಲ್ಲಿ ಸ್ಥಳ ಮಹಜರ್ನ ಮಾಡ್ಲಾಗ್ತಾ ಇದೆ. ಸಹಜವಾಗಿ ಪೊಲೀಸರು ಕೇಳ್ತಾರೆ, ಎಲ್ಲಿ ತಲೆಬುರುಡೆಯನ್ನು ಎತ್ಕೊಂಡು ಬಂದೆ ಅಥವಾ ಮುಂಚೆ ಎಲ್ಲಿ ನೀನು ಹೂತಾಕಿದ್ದೆ, ಏನು ಎತ್ತ ಅಂತ ಹೇಳಿ ಅದೆಲ್ಲದರ ಮಾಹಿತಿಯನ್ನು ಕೂಡ ಆತ ಕೊಡ್ತಾ ಇದ್ದಾನೆ. ಆ ಕಾನೂನು ಪ್ರಕ್ರಿಯೆಗಳು ಏನೇನು ಮಾಡಬೇಕು ಸರಿಯಾದ ರೀತಿಯಲ್ಲಿ ಅದೆಲ್ಲವನ್ನು ಕೂಡ ಸದ್ಯಕ್ಕೆ ಅಲ್ಲಿ SIT ಅಧಿಕಾರಿಗಳು ಇತರರ ಸಮ್ಮುಖದಲ್ಲಿ ಮಾಡ್ತಾ ಇದ್ದಾರೆ.
ದೇವರು ಒಳ್ಳೆಯವ್ರಿಗೆ ತುಂಬ ಕಷ್ಟ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಹಿಡಿತಾನೆ. ಕೆಟ್ಟವ್ರಿಗೆ ಒಳ್ಳೆ ಸುಖ ಕೊಡ್ತಾನೆ, ಆದರೆ ಕೊನೆಯಲ್ಲಿ ಕೈ ಬಿಟ್ಬಿಡ್ತಾನೆ.
MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.